ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬ ಮಾತಿನೊಂದಿಗೆ ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ, ಕನ್ನಡಕ್ಕಾಗಿ ದನಿ ಎತ್ತು ಅಲ್ಲಿ ಪಾಂಚಜನ್ಯ ಮೊಳಗುತ್ತದೆ. ಕುವೆಂಪುರವರ ಮಾತಿನೊಂದಿಗೆ ಈ ಒಂದು ಕನ್ನಡದ ಹಬ್ಬವನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡ್ತಿರ್ತಕ್ಕಂಥ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಭೂಮಿತಾಯಿ ಬಳಗದ ಮೊದಲ ಒಂದು ಗೀತೆಯನ್ನು ಪ್ರಸ್ತುತಪಡಿಸೋಣ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಾಲಿ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ ಎದ್ದೊಂದುಗಳಿಗೆ ನೆನೆದನ. ಬಹಳ ಅದ್ಭುತವಾದಂತ ಒಂದು ಗೀತೆಯನ್ನು ಕೇಳಿ ಬರೋಣ. ಚಪ್ಪಾಳೆ. ಆಹಾ, ಕೇಳಿಸ್ತಾ ಇಲ್ಲ, ಇನ್ನೂ ಸ್ವಲ್ಪ ಜೋರು ಚಪ್ಪಾಳೆ ಬೇಕು.
Sir, one point volume monitor raise ಮಾಡಿ.
ಕನ್ನಡಿಗರ ಶಕ್ತಿ ಎಲ್ಲದಕ್ಕಿಂತ ಮೀರಿರುವಂತದ್ದು.
One point volume raise please.
ಶಕ್ತಿ ಕಣ, ಮಂತ್ರ ಕಣ, ಜೀವ ಕಣ, ಅಂತಹ ಒಂದು ಶಕ್ತಿ ಇರ್ತಕ್ಕಂಥದ್ದು ನಮ್ಮ ಕನ್ನಡಿಗರಿಗೆ. ಒಂದು ಜೋರು ಚಪ್ಪಾಳೆ ಬೇಕು. ಒಂದೇ ಒಂದು ವಾಯ್ಸ್ ಬಂತಪ್ಪ ಅಲ್ಲಿ, ಇನ್ನೊಂದು ಸ್ವಲ್ಪ ಜೋರಾಗಿ. ಆ ಇದು ಬೇಕಾಗಿದೆ. ಧನ್ಯವಾದ.
Volume monitor once echo one point raise ಮಾಡಿ. Reverb hello hello check hello hello. Thank you sir. ಮತ್ತೊಮ್ಮೆ ತಮ್ಗೆಲ್ಲರಿಗೂ ಕೂಡ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಆಯೋಜಿಸಿರುವಂತಹ ವಿಶ್ವ ಕನ್ನಡ ಹಬ್ಬಕ್ಕೆ ಬೆಂಗಳೂರಿನ ಭೂಮಿತಾಯಿ ಬಳಗ ತಂಡದಿಂದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ವಿ. ಜೋರಾದ ಚಪ್ಪಾಳೆಗಳಿಂದ ಕಾರ್ಯಕ್ರಮಕ್ಕೆ ಮೆರಗನ್ನ ನೀಡಬೇಕು ಅಂತ ವಿನಂತಿಸ್ಕೊಳ್ತಾ ತಮ್ಮ ಮುಂದೆ ಭೂಮಿತಾಯಿ ಬಳಗದ ಕಲಾವಿದರೆಲ್ಲರೂ ಕೂಡ ವೇದಿಕೆ ಮೇಲೆ ಆಸೀನರಾಗಿದ್ದೇವೆ. ನಾವು ನಮ್ಮ ಕವಿಗಳು ಕೊಟ್ಟಂತಹ ಕನ್ನಡದ ಗೀತೆಗಳನ್ನ ನಮ್ಮ ಜನಪದರು ಬಾಯಿಂದ ಬಾಯಿಗೆ ಕೊಟ್ಟಂತಹ ಒಂದು, ಅದೇ ರೀತಿ ಹೇಳ್ಬೇಕು ಅಂತಂದ್ರೆ ನಮ್ಮ ಜನಪದರು ರಾಗಿ ಬೀಸುವಾಗ ಒಂದ್ ಪದ, ಜೋಳ ಕುಟ್ಟುವಾಗ ಒಂದ್ ಪದ, ಕಣ ಮಾಡುವಾಗ ಒಂದ್ ಪದ, ಅದೇ ರೀತಿ ಲಾಲಿ ಹಾಡುವಾಗ ಒಂದು ಪದ. ಜೀವನದ ಉದ್ದಕ್ಕೂ ಕೂಡ ನಮ್ಮ ಜನಪದರು ಒಂದೊಂದು ಸನ್ನಿವೇಶಕ್ಕೆ ಒಂದೊಂದು ರೀತಿಯ ಜಾನಪದ ಗೀತೆಗಳನ್ನ ನಮಗಾಗಿ ಕೊಟ್ಟಿದ್ದಾರೆ. ಅದೇ ರೀತಿ ಸಂತರು ಶರಣರು ನಡೆದಂತಹ ನಾಡು ನಮ್ಮ ಕರ್ನಾಟಕ. ಅಂತಹ ಸಂತರು ಶರೀಫರು ಕೊಟ್ಟಂತಹ ಹಲವಾರು ಗೀತೆಗಳನ್ನ ತಮ್ಮ ಮುಂದೆ ಈಗ ಪ್ರಸ್ತುತಪಡಿಸ್ತಾ ಇದ್ದೇವೆ. ಪ್ರಾರಂಭದಲ್ಲಿ ನಮ್ಮ ಜನಪದರು ಎದ್ದಿದ ತಕ್ಷಣ ನೆನೆಯೋದು ಭೂತಾಯಿಯನ್ನ. ಆ ಭೂತಾಯಿಯನ್ನ ನೆನೆಯುತ್ತಾ ಬಾಯಿಂದ ಬಾಯಿಗೆ ಕೊಟ್ಟಂತಹ ಒಂದು ಮೂಲ ಜಾನಪದ ಗೀತೆಯೊಂದಿಗೆ ನಮ್ಮ ಗಾಯನ ಕಾರ್ಯಕ್ರಮವನ್ನ ಆರಂಭಿಸ್ತಾ ಇದ್ದೇವೆ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲ್ಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ ಎದೊಂದುಗಳಿಗೆ ನೆನೆದನ ಈ ಗೀತೆಯನ್ನ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯ, ಎದ್ದೊಂದು ಗಳಿಗೆ ನೆನುದೇನ.
ಎದ್ದೊಂದು ಗಳಿಗೆ ನೆನುದೇನಾ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಣ, ಎಳ್ಳು ಜೀರಿಗೆ ಬೆಳೆಯೋಣ ಭೂತಾಯ, ಎದ್ದೊಂದು ಗಳಿಗೆ ನೆನುದೇನಾ, ಎದ್ದೊಂದು ಗಳಿಗೆ ನೆನುದೇನಾ. ಶರಣೆಂಬೆ ಶಿವನಿಗೆ ಶರಣೆಂಬೆ ಗುರುವಿಗೆ, ಶರಣೆಂಬೆ ಶಿವನಿಗೆ ಶರಣೆಂಬೆ ಗುರುವಿಗೆ, ಶರಣೆಂಬೆ ಶಿವನ ಮಡದಿಗೆ, ಶರಣೆಂಬೆ ಶಿವನ ಮಡದಿ ಗೌರಮ್ಮಗೆ, ಶರಣೆಂದು ಕಲ್ಲ ಹಿಡಿದೇನಾ, ಶರಣೆಂದು ಕಲ್ಲ ಹಿಡಿದೇನಾ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ. ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾತಕ, ಕೂಸು ಇದ್ದ ಮನೆಗೆ ಬೀಸಣಿಗೆ ಯಾತಕ, ಕೂಸು ಕಂದಯ್ಯ ಒಳ ಹೊರಗ, ಕೂಸು ಕಂದಯ್ಯ ಒಳ ಹೊರಗ ಹಾಡಿದರ ಬೀಸಣಿಗೆ ಗಾಳಿ ಸುಳಿದಾಂಗ, ಬೀಸಣಿಗೆ ಗಾಳಿ ಸುಳಿದಾಂಗ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ.
ಕಲ್ಲು ಕೊಟ್ಟವ್ವಾಗೆ ಎಲ್ಲ ಭಾಗ್ಯವು ಬರಲಿ, ಕಲ್ಲು ಕೊಟ್ಟವ್ವಾಗೆ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಪಲ್ಲಕ್ಕಿ ಮ್ಯಾಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ, ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ. ಕಲ್ಲವ್ವ ಮಾತಾಯಿ ನಿಲ್ಲವ್ವ ರಾಗಿಯ, ಕಲ್ಲವ್ವ ಮಾತಾಯಿ ನಿಲ್ಲವ್ವ ರಾಗಿಯ, ಜಲ್ಲ ಜಲ್ಲಾನೆ ಉದುರವ್ವ, ಜಲ್ಲ ಜಲ್ಲಾನೆ ಉದುರವ್ವ ನಾನಿನಗ ಬೆಲ್ಲಾದಾರುತಿಯ ಬೆಳಗೇನು, ಬೆಲ್ಲಾದಾರುತಿಯ ಬೆಳಗೇನು, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ, ಎಳ್ಳು ಜೀರಿಗೆ ಬೆಳೆಯೋಳ ಭೂತಾಯ, ಎದ್ದೊಂದು ಗಳಿಗೆ ನೆನುದೇನಾ, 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 ಎದ್ದೊಂದು ಗಳಿಗೆ ನೆನುದೇನಾ. ಧನ್ಯವಾದಗಳು.
ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಳೆಯೋಳ ಭೂಮ್ತಾಯ ಎದ್ದೊಂದುಗಳಿಗೆ ನೆನೆದೆನ. ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ವಿಧವಾದಂತಹ ನಾಟಿ ಮಾಡುವಾಗಾಗಿರ್ಬೋದು. ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣ ನಾವು ಹೇಳ್ಬೇಕಾದ್ರೆ ಪಾದಸ್ಪರ್ಶ ಕ್ಷಮಸ್ವಮೆ.